ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಈಗ ನಾನು ಮಸೀದಿಗೆ ಹೋಗ್ತಾ ಇರೋದು. ಒಂದು ಅರ್ಧ ಕಿಲೋಮೀಟರ್ ಇದೆ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಕಾಣುತ್ತಲ್ಲ, ಅದು ಮಸೀದಿ. ಈ ಕಡೆ ಆ ಗಾಡಿ ಹೋಗ್ತಾ ಇದೆಯಲ್ಲ, ಆ ಥರ ಅಲ್ಲಿಂದ ಹೋಗ್ಬೇಕು ಮೇಲ್ಗಡೆ. ನೋಡುವ, ಅರ್ಧ ಗಂಟೆ ಆಗುತ್ತೆ ಇನ್ಶಾಲ್ಲ. ಈ ಥರ ಇಲ್ಲಿಂದ ಹೋಗಿ. ಇದು ನಾ ಕೆಲಸ ಮಾಡ್ತಾ ಇರುವಂತಹ ಗೆಸ್ಟ್ ಹೌಸ್ ಈ ರಸ್ತೆಯಲ್ಲಿದೆ. ಇದು ರಸ್ತೆ, ಕೆಳಗಡೆ ಹೋಗುವಂತಹ ರಸ್ತೆ. ನಾವು ಈಗ ಮೇಲೆ ಹೋಗ್ಬೇಕು. ಆ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಆ ಬಿಲ್ಡಿಂಗ್ ಹತ್ರ ಹೋಗ್ಬೇಕು. ನಡ್ಕೊಂಡು ಹೋಗುದು. ಈ ಕಡೆಯಿಂದ ನಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಗೆಸ್ಟ್ ಹೌಸ್ ಇದೆ, ನಾಲ್ಕೈದು ಗೆಸ್ಟ್ ಹೌಸ್ ಇದೆ. ಅದರಲ್ಲಿ ಕಸ್ಟಮರ್ ಇದ್ದಾರೆ. ಈ ತರ ಇದೆ ಗೆಸ್ಟ್ ಹೌಸ್. ಕಾಣತ್ತಂತ ಗೊತ್ತಿಲ್ಲ. ಆ ರೆಡ್ ಮಾಡಿದೆಯಲ್ಲ ಹಂಚಿನದು, ಅದು ಕಬ್ಬಿನದು. ಈ ತರ ಇದೆ ನೋಡಿ. ಐದು ಗೆಸ್ಟ್ ಹೌಸ್ ಇದೆ ಒಂದು ಕಾಂಪೌಂಡ್ ಒಳಗಡೆ. ನೋಡಿ ಗೆಳೆಯರೆ, ಮೇಲಿಂದ ಕೆಳಗೆ ಬಂದಿದ್ದೇವೆ. ನೋಡಿ, ಓತ ಕಾಣ್ತಾ ಇದೆಯಲ್ಲ, ಅದು ಅಲ್ಲಿಂದ ನಾನು ಬಂದದ್ದು. ಇದು ಇಲ್ಲಿ ಕಸ ಹಾಕುವಂತಹ ಡಬ್ಬೆ, ಅದರಲ್ಲಿ ಕಸ ಹಾಕ್ತಾರೆ. ಇದು ಪ್ರೈವೇಟ್ ಆಯ್ತಾ, ಇದು ಪ್ರೈವೇಟ್. ಹಣ ಕೊಟ್ಟರೆ ಅವರು ಬಂದು ಹಾಕೊಂಡು ಹೋಗ್ತಾರೆ. ಅದು ಗೌರ್ಮೆಂಟ್, ಹಳದಿ ಕಲರ್ ಕಾಣುತ್ತಲ್ಲ, ಇದು ಗೌರ್ಮೆಂಟ್ ಆಯ್ತಾ. ಇಲ್ಲಿಂದ ಕೆಳಗೆ ಬರ್ತಾ ಇದ್ದೇನೆ. ಇಲ್ಲಿದ್ದು ಮನೆ ಎಲ್ಲ ನೋಡಿ. ಇಲ್ಲಿದ್ದು ಮನೆ ತುಂಬಾ ಹಳ್ಳಿ ತರ, ಹಳೇ ವರ್ಷ, ತುಂಬಾ ವರ್ಷ ಆಗಿರುತ್ತೆ. ಒಂದು 100 ವರ್ಷ ಎಲ್ಲ ಆಗಿರುತ್ತೆ. ನಮ್ದು ಕಲ್ಲು ಇರುತ್ತಲ್ಲ, ಕರಿಂಕಲ್ಲು ಅಂತ ಹೇಳ್ತೇವೆ, ಆ ಥರ ಕಲ್ಲಿಂದ ಕಟ್ಟಿದಂತಹ ಮನೆಗಳು ಜಾಸ್ತಿ ಇಲ್ಲಿ. ಮೇಲಿಂದ ನಡ್ಕೊಂಡು ಬಂದು ಈಗ ಒಂದು ಸಣ್ಣ ಹೈವೇಗೆ ನಾನು ನಡೀತಾ ಇದ್ದೇನೆ. ಇದು ನೋಡಿ, ಇದೊಂದು ಮನೆ, ಇಟ್ಟಿಗೆಯಿಂದ ಮಾಡಿದಂತಹ ಮನೆ. ಇಟ್ಟಿಗೆ ಅಲ್ಲ ಇದು, ಇಟ್ಟಿಗೆ ಅಂದ್ರೆ ಇದು ಸಿಮೆಂಟಿಂದ ಮಾಡಿದಂತಹ ಇಟ್ಟಿಗೆ. ಇದು ಕಾಂಕ್ರೀಟ್ ಜಾಸ್ತಿ ಯೂಸ್ ಮಾಡ್ತಾರೆ. ಹಳೆ ಮನೆ, ತುಂಬಾ ವರ್ಷ ಆಯ್ತು ಬಾಕಿಯಾಗಿ, ಏನು ಅಂತ ಗೊತ್ತಿಲ್ಲ. ಇದೊಂದು ಹೈವೇ ನೋಡಿ. ಇಲ್ಲಿ ವಾತಾವರಣ ಒಳ್ಳೇದಾಯ್ತಾ. ಇವತ್ತು ಸ್ವಲ್ಪ ಬಿಸಿಲಿದೆ. ಇಲ್ಲಾಂದ್ರೆ ಚಳಿ ನೋಡ್ಬೇಕು, ತುಂಬಾ ಚಳಿ ಇರುತ್ತೆ. ತುಂಬಾ ಚಳಿ ಅಂದ್ರೆ ತುಂಬಾ ಚಳಿ. ನೀವು ಮಡಿಕೇರಿಗೆಲ್ಲ ಹೋಗ್ತೀರಲ್ಲ ಚಳಿಗಾಲದ ಸಮಯದಲ್ಲಿ, ತುಂಬಾ ಚಳಿ ಇರುತ್ತೆ ನೋಡಿ.
ಅದು ಕಂಪನಿಯವರು, ನಮ್ಮ ಇಂಡಿಯನ್ಸ್ ಜಾಸ್ತಿ ಇರೋದಲ್ಲಿ, ಕಂಪನಿಯವರು ಕೆಲಸ ಮಾಡ್ತಿರುವಂತೆ. ಇಲ್ಲಿ ನಾಯಿ ಸಹ ಇದೆ ಆಯ್ತಾ, ನಮ್ಮೂರಿನಾಗೆ ನಾಯಿ ಸಹ ಇದೆ ನೋಡಿ, ಅಲ್ಲಿ ನಾಯಿ ಹೋಗ್ತಾ ಇದೆ. ಎಲ್ಲ ನೋಡಿ, ಗೇಟ್ ಎಲ್ಲ ಈ ತರ ಇರುತ್ತೆ, ಈ ತರ ಒಳಗಡೆ ಕಾರು ಹೋಗ್ಲಿಕ್ಕೋಸ್ಕರ. ನೋಡಿ, ಅಲ್ಲಿ ಎಲ್ಲ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಅದೆಲ್ಲ ಬಿಲ್ಡಿಂಗ್. ನಡ್ಕೊಂಡು ಹೋಗೋದು ಸಿಕ್ಕತ್ತೆ, ಒಂದೊಂದು ಸಲ ಗಾಡಿ ಸಿಕ್ಕತ್ತೆ ನಾವು ಮಸೀದಿಗೆಲ್ಲ ಹೋಗ್ಬೇಕಾದ್ರೆ. ಇದು ಸಿಮೆಂಟ್ ಎಲ್ಲ ಮಾಡ್ತಾರಲ್ಲ, ಸಿಮೆಂಟ್, ಜಲ್ಲಿ, ಹೊಯ್ಗೆ ಆ ಥರ ಮಾರುವಂತಹ ಸ್ಥಳ ಇದು. ಅಲ್ಲಿಂದ ಶಾರ್ಟ್ ಕಟ್ ಆಗಿ ಬಂದಿದ್ದೆ ನಾನು. ಇದು ಸಣ್ಣ ಮಸೀದಿ, ಈಗ ನಮಾಜ್ ಏನು ನಡೆಯುತ್ತಿಲ್ಲ, ಅದೊಂದು ಕೊಠಡಿ ತರ ನಮಾಜ್ ಮಾಡಿ ಮೊದಲೆಲ್ಲ ಯೂಸ್ ಮಾಡ್ತಾ ಇದ್ರು. ಎಲ್ಲರೂ ಮಸೀದಿಗೆ ನಡೀತಾ ಇದ್ದಾರೆ ನೋಡಿ. ಇನ್ನು ಇದ್ರ ಮೇಲೆ ಹತ್ಬೇಕು. ಅದು ಮಹಲ್ ಆಯ್ತಾ, ಅಂದ್ರೆ ಇಲ್ಲಿದು ಖಮ್ಸಾ ರಿಯಾಲ್ ಅಂತ ಹೇಳ್ತಾರೆ. ಖಮ್ಸಾ ರಿಯಾಲ್ ಅಂದ್ರೆ 5 ರಿಯಾಲ್, ಏನು ಬೇಕಾದ್ರೂ ತೆಗೆದಾದ್ರೂ 5 ರಿಯಾಲ್. ಆ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ ಅದು. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ನೋಡಿ, ಅಲ್ಲಿಂದ ಗಾಡಿ ಎಲ್ಲ ಬರ್ತಾ ಇದೆ ನೋಡಿ. ಇಲ್ಲಿಂದ ನಡ್ಕೊಂಡು ಹೋಗ್ಲಿಕ್ಕೆ ಸಾಕಾಗತ್ತೆ, ತುಂಬ ಸುಸ್ತಾಗಿರತ್ತೆ. ಪರ್ವತ ಇದೆಯಲ್ಲ, ಆ ಥರ ಮೇಲೆ ಹತ್ತು, ಅದರ ಮೇಲೆ ಒಂದು ರೋಡ್ ಮಾಡ್ತಾರೆ, ಅದರಲ್ಲಿ ಈಗ ನಡ್ಕೊಂಡು ಹೋಗ್ಬೇಕು, ಸಾಕಾಗಿ ಹೋಗುತ್ತೆ ನೋಡಿ. ನೋಡಿ, ಇಲ್ಲಿಂದ ಮೇಲ್ಗಡೆ ನಡ್ಲಿಕ್ಕೆ ನಡ್ಕೊಂಡು ಹೋಗ್ಬೇಕು, ತುಂಬ ಸುಸ್ತಾಗುತ್ತೆ ಹತ್ಕೊಂಡು ಹೋಗ್ಲಿಕ್ಕೆ. ನೋಡಿ, ಆ ಕಡೆ ಗಾಡಿ ಬರೋದು ಕಾಣ್ತಾ ಇಲ್ಲ, ಇಲ್ಲಿಗೆ ಬಂದ್ರೆ ಮಾತ್ರ ಕಾಣೋದು. ಬಟ್ ನಾವು ಈ ಕಡೆ ಮುಂದೆ ಹೋಗ್ತಾ ಇದ್ದೇವೆ, ಇಲ್ಲಿ ಹತ್ಬೇಕು. ಅಲ್ಲಿಂದ ಹತ್ತಿ ಆಯ್ತು, ಕೆಳಗಡೆ ಮತ್ತೆ ಕೆಳಗಡೆ ಮೇಲೆ ಬಂದಿದ್ದೇವೆ. ಇಲ್ಲೊಂದು ಪೆಟ್ರೋಲ್ ಪಂಪ್ ಇದೆ. ನಾ ಹೇಳಿದ ಆ ಮಾಲ್ ಇದು ಆಯ್ತು ರೀ ಅಲ್ಲ. ಇಲ್ಲೊಂದು ಪೆಟ್ರೋಲ್ ಪಂಪ್ ಇದೆ. ಸುಸ್ತಾಯ್ತು ತುಂಬ ಹತ್ಕೊಂಡು ಹೋಗ್ತಾ. ನೋಡಿ, ನಮ್ಮ ಊರಿನಲ್ಲಿ ಅಥವಾ ನಮ್ಮ ಇಂಡಿಯಾದಲ್ಲಿ ಪೆಟ್ರೋಲ್ ಪಂಪಲ್ಲಿ ಬಾತ್ರೂಮ್ಸ್ಗಳು ಇರಬೇಕು ಅಂತ ರೂಲ್ಸು. ಹಾಗೆ ಇಲ್ಲಿ ಸಹ ಇದೆ. ಇಲ್ಲಿ ಸಣ್ಣದಾದ ಒಂದು ಮಸೀದಿ, ಬಾತ್ರೂಮ್ಸ್ ಮತ್ತೆ ಅಂಗಡಿಗಳು, ಯಾವ ಥರ ಬೇಕು ಆ ಥರ ಅಂಗಡಿ, ಇದು ಅಂಗಡಿ ಇರುತ್ತೆ. ಮತ್ತೆ ಪೆಟ್ರೋಲ್ ಪಂಪಲ್ಲಿ ಕಾರ್ ವಾಶ್ ಮತ್ತು ಗ್ಯಾರೇಜ್ ಇರುತ್ತೆ. ಇಲ್ಲಿದು ನೋಡಿದ್ರಲ್ಲ, ಇಲ್ಲಿದ್ದು ಮೈನ್ ಹೈವೇ ಈ ಥರ. ಆ ಕಡೆ ನೋಡಿ, ಆ ಕಡೆ ಪರ್ವತ, ತುಂಬ ಮನೆಗಳು ಸಹ ಇದೆ ನೋಡಿ. ನಾನೀಗ ಮಸೀದಿಗೆ ಹೋಗ್ತಾ ಇರೋದು. ಇಲ್ಲಿದು ನೋಡಿ, ಶಾಪ್ಗಳೆಲ್ಲ ಹೇಗಿರುತ್ತೆ ಅಂತ ಕಾಣ್ಬೋದು. ತೋರಿಸಿದೆ 5 ರಿಯಾಲ್ ಅಲ್ಲ, ಇದು 5 ರಿಯಾಲ್ ಅಂತ ಹೇಳ್ತೇವೆ. ಅಂದರೆ ನಮ್ಮಲ್ಲಿ 100 ರೂಪಾಯಿ, ಯಾವುದು ತೆಗೆದ್ರು 100 ರೂಪಾಯಿ ಅಂತ ಹೇಳ್ತಾವಲ್ಲ, ಆ ಥರ. 5 ರಿಯಾಲ್, ಏನು ತೆಗೆದಾದ್ರೂ 5 ರಿಯಾಲ್ ಇರುತ್ತೆ ನೋಡಿ. ಇಲ್ಲಿದು ಮೈನ್ ರೋಡ್ ಇದು, ಆಯಿತಾ? ಎಲ್ಲ ಮಸೀದಿಗೆ ಹೋಗ್ತಾ ಇದ್ದಾರೆ. ಇದು ಗುಡ್ಡೆ ನೋಡಿ, ಸ್ವಚ್ಛವಾಗಿರುತ್ತೆ ಆಯಿತಾ. ಇಲ್ಲಿ ದಿವಸವೂ ಕೆಲಸ ಮಾಡುವವರು ಇರ್ತಾರೆ, ರೋಡನ್ನು ಕ್ಲೀನ್ ಮಾಡುವವರು. ನಾವು ಈಗ ಕಾಣ್ತಿರುವಂತಹ ಮಸೀದಿಗೆ ಹೋಗ್ತಾ ಇರೋದು ನೋಡಿ. ಇಲ್ಲಿ ಇದು ಶಾಪ್ ಎಲ್ಲ ಈ ತರ ಇರುತ್ತೆ, ತುಂಬಾ ಲೈಟಿಂಗ್ಸ್ ಅಲ್ಲಿ ಇರುತ್ತೆ, ಸಾವಿರಾರು ಲೈಟಿಂಗ್ಸ್ ಇರುತ್ತೆ, ಬಲ್ಬ್ಗಳು ಇರುತ್ತೆ. ಅಷ್ಟು ಪವರ್ ಅಲ್ಲಿ ಶಾಪ್ ಮಾಡ್ತಾರೆ. ಒಳ್ಳೆಯದು, ಕಾಣ್ಲಿಕ್ಕೆ ಚೆಂದ ಕಾಣುತ್ತೆ ಇಲ್ಲಿದು ಹಾಗೆ. ಮತ್ತೆ ನಿಮಗೆ ಕಾಣ್ಬೋದು, ಇಲ್ಲಿ ಕಾಣುತ್ತಲ್ಲ, ಅದು ಕ್ಯಾಮರಾ. ಮೊಬೈಲ್ ಯೂಸ್ ಮಾಡುದಾದ್ರೆ ಡ್ರೈವಿಂಗ್ ಅಲ್ಲಿ ಅಥವಾ ಸೀಟ್ ಬೆಲ್ಟ್ ಹಾಕ್ಲಿಲ್ಲ ಅಂದ್ರೆ ಅದು ಕ್ಯಾಮರಾ, ಅದು ಹೊಡೆಯುತ್ತೆ. ನೀವು ಮೊಬೈಲ್ ಯೂಸ್ ಮಾಡಿದ್ರೆ ಫೈನ್ ಸಿಗುತ್ತೆ ನಿಮಗೆ. ಇಲ್ಲಿದು ಹೋಟೆಲ್, ಇದೆಲ್ಲ ಹೋಟೆಲ್ಸ್ ಇರುತ್ತೆ, ಹೋಟೆಲ್ಸ್. ಇದು ನಮ್ಮ ಇಂಡಿಯನ್ಸ್ ರೆಸ್ಟೋರೆಂಟ್ ಆಯ್ತಾ, ಇಂಡಿಯನ್ಸ್. ನಮ್ಮದು ಊರಿದು ಊಟ ಎಲ್ಲ ಇಲ್ಲಿ ಸಿಗುತ್ತೆ. ನಾವು ಜಾಸ್ತಿಯಾಗಿ ಇಲ್ಲಿಗೆ ಹೋಗೋದು ನೋಡಿ. ನಾ ಹೇಳಿದಲ್ಲ ಕ್ಯಾಮರಾ ಅಂತ, ನೋಡಿ ಅದು ಈ ಥರ ಕಾಣುತ್ತಲ್ಲ ಲೈನ್ಸ್, ಅದು ಕ್ಯಾಮರಾ. ತುಂಬ ಹತ್ರದಿಂದ ಗೊತ್ತಿಲ್ಲ, ಆದರೆ ತೋರಿಸ್ತಾನೆ ನೋಡಿ, ನೀವು ಕಾಣಬಹುದು, ಕಾಣುತ್ತಲ್ಲ, ಇದು ಕ್ಯಾಮರಾ. ರೋಡಲ್ಲಿ ಹೋಗುವಾಗ ಮೊಬೈಲ್ ಯೂಸ್ ಮಾಡಿದರೆ ಟಪಕ್ ಅಂತ ಹೊಡೆಯುತ್ತೆ, ಅವಾಗ ಫೈನ್ ಬೀಳುತ್ತೆ. ಕಾಣ್ತಿದೆಯಲ್ಲ ಆ ಮಸೀದಿ, ನಾನಿದ ಈಗ ಹೋಗ್ತಾ ಇರುವಂತ. ಒಂದು ಅರ್ಧ ಕಿಲೋಮೀಟರ್ ಇದೆ. ಇದೆಲ್ಲ ಶಾಪ್ ಇಲ್ಲಿ, ಇದು ಎಲ್ಲ ಶಾಪ್. ಇದು ಬಿಲ್ಡಿಂಗ್ ನೋಡಿ, ಇದೆಲ್ಲ ಹೋಟೆಲ್. ಅಂದ್ರೆ ನಮ್ಮೂರಲ್ಲಿ ಲಾಡ್ಜ್ ಅಂತ ಹೇಳ್ತೇವೆ, ಇಲ್ಲಿ ಶಿಗ್ಗ ಅಂತ ಹೇಳ್ತೇವೆ. ಇದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರುತ್ತೆ, ಕಾಣಲಿಕ್ಕೆ ಸಿಕ್ಕಂತ ಬಿಲ್ಡಿಂಗ್. ಹೈವೇ ಅಲ್ಲಿ ಜಾಸ್ತಿ ಇರುತ್ತೆ. ಆ ಕಡೆಯಲ್ಲಿ ನೋಡಿ, ಆ ಕಡೆ ಈ ಕಡೆ ಮತ್ತೆ ಒಳ್ಳೆ ನಮ್ಮ ಊರು ಹೇಗಿದೆ ಆ ಥರನೇ ಇದೆ, ಆದರೆ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಮಾಡ್ತಾರೆ, ಸ್ವಚ್ಛವಾಗಿ ಇರ್ತಾರೆ ಅಷ್ಟೇ. ನಮ್ಮ ಊರಿನಲ್ಲಿ ಜನಸಂಖ್ಯೆ ಜಾಸ್ತಿ, ಆದರೆ ಮಾಡ್ಬೋದು. ಈಗಿನ ಕಾಲಘಟ್ಟದಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು, ಅಷ್ಟು ಒಳ್ಳೆಯ ರೀತಿಯಲ್ಲಿ ಸಹ ಆಗ್ಬೋದು. ನೋಡಿ, ನಾದ ಹೋಗ್ತಿರುವಂತಹ ಮಸೀದಿ ಅದು. ಇನ್ನು ವಿಡಿಯೋ ಮಾಡಲಿಕ್ಕೆ ಆಗಲ್ಲ, ಯಾಕೆಂತ ಕೇಳಿದ್ರೆ ಮಸೀದಿಯ ಒಳಗಡೆ ಹೋದ್ರೆ ನಮಾಜ್ ಇರತ್ತೆ. ನಂತರ ನಮಾಜ್ ಮಾಡಿಕೊಂಡು ಹೊರಗೆ ಬರುವಾಗ ನಾನು ನಿಮಗೆ ತೋರಿಸ್ತೇನೆ, ಆಯ್ತಲ್ಲ? ಮಸೀದಿ ಬಿಟ್ಟು ಜನರು ಹೋಗ್ತಾ ಇರುವಂತಹ ಸ್ಥಳ. ಇಲ್ಲಿ ಜಾಸ್ತಿ ಪಬ್ಲಿಕ್ ಪ್ಲೇಸ್, ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಏನಿಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ತೋರಿಸ್ತಾ ಇದ್ದೇನೆ. ಎಲ್ಲರೂ ಮಸೀದಿ ನಮಾಜ್ ನಡ್ಕೊಂಡು ಮುಗಿದ ನಂತರ ಎಲ್ಲರೂ ಹೋಗ್ತಾ ಇದ್ದಾರೆ. ನೋಡಿ ಗೆಳೆಯರ, ನಮಾಜ್ ಮಾಡಿಕೊಂಡು ಪುನಃ ಅದೇ ಸ್ಥಳಕ್ಕೆ ರೂಮಿಗೆ ಹೋಗ್ತಾ ಇದ್ದೇನೆ. ಹೋದ ಕಾಣ್ತಾ ಇದೆಯಲ್ಲ ಅಲ್ಲಿ ಹೋಗ್ತಾ ಇದ್ದೇನೆ, ಅಲ್ಲಿಗೆ ಹೋಗ್ತಾ ಇದ್ದೇನೆ ನೋಡಿ. ಪುನಃ ಇಳಿಯುವಾಗ ತೊಂದರೆ ಇಲ್ಲ, ಹತ್ತುವಾಗ ತುಂಬಾ ಸುಸ್ತಾಗತ್ತೆ. ಹೋಗ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಅಷ್ಟೇ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.